ಬಂಧಿತ ಆರೋಪಿ ವಿಜಯ್ ದಾಸ್ ಬಾಂಗ್ಲಾದೇಶದ ಮೂಲದವನು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಹೆಸರು ಬದಲಿಸಿಕೊಂಡು ಅಕ್ರಮವಾಗಿ ಈ ಆರೋಪಿ ಭಾರತದಲ್ಲಿ ನೆಲೆಸಿದ್ರು ಎಂಬುದಾಗಿ ಕೂಡ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆರೋಪಿ ಬಾಂಗ್ಲಾದೇಶದ ಮೂಲದ ಶರೀಫುಲ್ಲಾ ಎಂದು ಪತ್ತೆಯಾಗಿರುವಂಥದ್ದು. ಇನ್ನು ಸೈಫ್ ಅಲಿ ಖಾನ್ ಮನೆಗೆ ಕಳ್ಳತನಕ್ಕೆ ಈ ಆರೋಪಿ ಬಂದಿದ್ರು ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೈಫ್ ಅಲಿ ಖಾನ್ಗೆ ಚಾಕು ಇರಿದ ಆರೋಪಿಯ ಬಂಧನವಾಗಿರುವಂಥದ್ದು. 70 ಗಂಟೆಗಳ ಬಳಿಕ ಚಾಕು ಇರಿದಂತಹ ಆಗಂತಕನ ಅರೆಸ್ಟ್ ಮಾಡಲಾಗಿದೆ. ವಿಜಯ್ ದಾಸ್ ಎಂಬಾತನನ್ನ ಈಗಾಗಲೇ ಮುಂಬೈ ಪೊಲೀಸರು ಬಂಧಿಸಿರುವಂಥದ್ದು. ಮಹಾರಾಷ್ಟ್ರದ ಠಾಣೆಯಲ್ಲಿ ವಿಜಯ್ ದಾಸ್ನನ್ನ ಬಂಧಿಸಲಾಗಿದೆ ಎಂದು ಮುಂಬೈನ ಖಾರ್ ಪೊಲೀಸ್ ಠಾಣೆಯಲ್ಲಿ ಆರೋಪಿಗೆ ಗ್ರಿಲ್ ನಡೆಸಲಾಗ್ತಾ ಇದೆ. ರೆಸ್ಟೋರೆಂಟ್ ಒಂದರಲ್ಲಿ ಈತ ಕೆಲಸವನ್ನ ಮಾಡ್ತಿದ್ದ. ವಿಜಯ್ ದಾಸ್ ತಾನು ಚಾಕು ಇರಿದಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಇನ್ನು ಬಂಧಿತ ಆರೋಪಿ ವಿಜಯ್ ದಾಸ್ ಬಾಂಗ್ಲಾದೇಶದ ಮೂಲದವನು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಹೆಸರು ಬದಲಿಸಿಕೊಂಡು ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿದ್ರು. ಆರೋಪಿ ಬಾಂಗ್ಲಾದೇಶ ಮೂಲದ ಶರೀಫುಲ್ಲಾ ಎಂಬುದಾಗಿ ಪತ್ತೆಯಾಗಿದೆ. ಇನ್ನು ಸೈಫ್ ಅಲಿ ಖಾನ್ ಮನೆಗೆ ಕಳ್ಳತನಕ್ಕೆ ಈ ಆರೋಪಿ ಬಂದಿದ್ದ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಮುಂಬೈನಲ್ಲಿ ಡಿಸಿಪಿ ದೀಕ್ಷಿತ್ ಗೇಡಾಮ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿರುವಂಥದ್ದು. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೈಫ್ ಅಲಿ ಖಾನ್ಗೆ ಚಾಕು ಇರಿದಂತಹ ಆರೋಪಿಯ ಬಂಧನವಾಗಿರುವಂಥದ್ದು. 70 ಗಂಟೆಗಳ ಬಳಿಕ ಚಾಕು ಇರಿದಂತಹ ಆಗಂತಕ ಅರೆಸ್ಟ್ ಆಗಿದ್ದಾರೆ. ಈತನನ್ನ ವಿಜಯ್ ದಾಸ್ ಎಂಬುದಾಗಿ ಗುರುತಿಸಲಾಗಿರುವಂಥದ್ದು. ಇನ್ನು ಮುಂಬೈ ಪೊಲೀಸರು ಚಾಕು ಇರಿದಂತಹ ಈ ಆರೋಪಿಯ ತಪ್ಪೊಪ್ಪಿಕೊಂಡಿದ್ದಾರೆ. ಬಂಧಿತ ಆರೋಪಿ ವಿಜಯ್ ದಾಸ್ ಬಾಂಗ್ಲಾದೇಶದ ಮೂಲದವನು. ಹೆಸರು ಬದಲಿಸಿಕೊಂಡು ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿದ್ದ ಆರೋಪಿ ಬಾಂಗ್ಲಾದೇಶದ ಮೂಲದ ಶರೀಫ್ ಉಲ್ಲಾ ಎಂಬುದಾಗಿ ಪತ್ತೆಯಾಗಿರುವಂಥದ್ದು.
ಅಕ್ರಮ ಮೂಡ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ.